ನಮಸ್ಕಾರ ವೀಕ್ಷಕರೇ, ಈ ವಿಡಿಯೋದಲ್ಲಿ ನಾವು ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಕರಿಮಣಿ ಸೀರಿಯಲ್ನಲ್ಲಿ ನಟಿಸುತ್ತಿರುವ ಕರ್ಣ ಪಾತ್ರಧಾರಿಯ ನಿಜ ಜೀವನ ಹೇಗಿದೆ, ಇವರ ನಿಜವಾದ ಹೆಸರು, ವಿದ್ಯಾಭ್ಯಾಸ, ಇನ್ನು ಹಲವಾರು ವಿಷಯಗಳ ಬಗ್ಗೆ ಈ ವಿಡಿಯೋದಲ್ಲಿ ನೋಡಬಹುದಾಗಿದೆ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ನಿಮಗೂ ಕೂಡ ಕರಿಮಣಿ ಸೀರಿಯಲ್ನಲ್ಲಿ ನಟಿಸುತ್ತಿರುವ ಕರ್ಣ ಪಾತ್ರ ಇಷ್ಟ ಆಗ್ತಿದೆ ಅಂದರೆ ತಪ್ಪದೇ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಕರಿಮಣಿ ಸೀರಿಯಲ್ನ ಕರ್ಣ ಪಾತ್ರಧಾರಿಯ ನಿಜವಾದ ಹೆಸರು ಅಶ್ವಿನ್. ಇವರ ಬರ್ತ್ ಪ್ಲೇಸ್ ನೋಡೋದಾದರೆ ಇವರು ಹುಟ್ಟಿದ್ದು ಮೈಸೂರಿನಲ್ಲಿ, ಆದರೆ ಪ್ರೆಸೆಂಟ್ ಬೆಂಗಳೂರಿನಲ್ಲಿ ಇದ್ದಾರೆ. ಇನ್ನು ಇವರ ಎಜುಕೇಷನ್ ನೋಡೋದಾದರೆ ಇವರು ಇಂಜಿನಿಯರಿಂಗ್ ಮಾಡಿದ್ದಾರೆ. ಅಶ್ವಿನ್ ಅವರು ಮೂಲತಃ ರಂಗಭೂಮಿ ಪ್ರತಿಭೆ, ಅನೇಕ ನಾಟಕಗಳಲ್ಲಿ ಅಭಿನಯಿಸಿದ್ದಾರೆ. ಇನ್ನು ರಾಗ ಮತ್ತು ತಾಳ ಎನ್ನುವ ಕಿರುಚಿತ್ರವನ್ನು ಅಶ್ವಿನ್ ಅವರು ನಟಿಸಿದ್ದಾರೆ. ನಟನೆ ಅಶ್ವಿನ್ ಅವರಿಗೆ ತುಂಬ ಇಷ್ಟವಾದ ಕೆಲಸವಂತೆ, ಹೀಗಾಗಿ ಅವರು ಈ ರಂಗಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಇನ್ನು ಫಿಟ್ನೆಸ್ನತ್ತ ಗಮನ ಕೊಡುವ ಅಶ್ವಿನ್ ಅವರು ಸೆಲೆಬ್ರಿಟಿ ಟ್ರೈನರ್ ಶ್ರೀನಿವಾಸ್ ಗೌಡ ಅವರಿಂದ ಟ್ರೈನ್ ಪಡೆದುಕೊಂಡಿದ್ದಾರೆ. ಅಶ್ವಿನ್ ಅವರಿಗೆ ಸಿನಿಮಾ ಮಾಡುವ ಕನಸಿದೆ. ಅವರು ಮುಂದಿನ ದಿನಗಳಲ್ಲಿ ಸಿನಿಮಾಗಳಲ್ಲಿ ಕಾಣಿಸಿಕೊಳ್ಳಬೇಕು ಎನ್ನುವ ಹಂಬಲ ಇಟ್ಟುಕೊಂಡಿದ್ದಾರೆ. ಇನ್ನು ಇವರು ತಮ್ಮ ಇನ್ಸ್ಟಾಗ್ರಾಮ್ ಅಕೌಂಟ್ನಲ್ಲಿ 24.9 ಸಾವಿರ ಫಾಲೋವರ್ಸ್ ಹೊಂದಿದ್ದಾರೆ. ಅಶ್ವಿನ್ ಅವರ ಹಳೆಯ ಫೋಟೋಸ್. ಇನ್ನು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching.